ಓಂ ಶಾಂತಿ. ಮುರಳಿಯ ದಿನಾಂಕ 7/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಶ್ಚಯ ಜ್ಞಾನ ಯೋಗದಿಂದ ಕುಳಿತುಕೊಳ್ಳುತ್ತದೆ, ಸಾಕ್ಷಾತ್ಕಾರದಿಂದ ಅಲ್ಲ. ಸಾಕ್ಷಾತ್ಕಾರವೂ ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಬಾಕಿ ಅದರಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಪ್ರಶ್ನೆ: ತಂದೆ ಯಾವ ಶಕ್ತಿಯನ್ನ ತೋರಿಸುವುದಿಲ್ಲ, ಆದರೆ ತಂದೆಯ ಬಳಿ ಜಾದೂಗಾರಿ ಅವಶ್ಯವಾಗಿ ಇದೆ. ಉತ್ತರ: ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಭಗವಂತ ಸರ್ವಶಕ್ತಿವಂತ ಆಗಿದ್ದಾರೆ, ಶಕ್ತಿಶಾಲಿಯಾಗಿದ್ದಾರೆ, ಅವರು ಸತ್ತಿರುವವರನ್ನು ಸಹ ಬದುಕಿಸಬಹುದು ಎಂದು. ಆದರೆ ಬಾಬಾ ಹೇಳುತ್ತಾರೆ, ಆ ತಾಕತ್ತು ನಾನು ತೋರಿಸುವುದಿಲ್ಲ. ಬಾಕಿ ಯಾರಾದರೂ ನವದ ಭಕ್ತಿ ಮಾಡಿದರೆ ಅವರಿಗೆ ಸಾಕ್ಷಾತ್ಕಾರ ಮಾಡಿಸುತ್ತೇನೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸಾಕ್ಷಾತ್ಕಾರ ಮಾಡಿಸುವಂತಹ ಜಾದೂಗಾರಿ ಬಾಬಾರವರ ಬಳಿ ಇದೆ. ಆದ್ದರಿಂದ ಕೆಲವು ಮಕ್ಕಳಿಗೆ ಮನೆಯಲ್ಲಿ ಕುಳಿತಿದ್ದರೂ ಬ್ರಹ್ಮ ಅಥವಾ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುವುದು. ಗೀತೆ: ಯಾರು ಬಂದರೂ ನನ್ನ ಮನಸ್ಸಿನ ಬಾಗಿಲಿಗೆ. ಓಂ ಶಾಂತಿ. ಇದು ಮಕ್ಕಳ ಅನುಭವದ ಹಾಡಾಗಿದೆ. ಸತ್ಸಂಗಗಳಂತೂ ಬಹಳಷ್ಟು ಇವೆ. ಖಾಸ್ ಭಾರತದಲ್ಲಂತೂ ಅನೇಕ ಸತ್ಸಂಗಗಳಿವೆ, ಅನೇಕ ಮತ ಮತಾಂತರಗಳಿವೆ. ವಾಸ್ತವದಲ್ಲಿ ಅದ್ಯಾವುದೂ ಸತ್ಸಂಗವಲ್ಲ. ಸತ್ಸಂಗ ಒಂದೇ ಆಗಿರುವುದು. ಬಾಕಿ ತಾವು ಅಲ್ಲಿ ಯಾವುದೇ ವಿದ್ವಾಂಸರು, ಆಚಾರ್ಯರು, ಪಂಡಿತರ ಮುಖವನ್ನ ನೋಡುತ್ತೀರಾ, ಬುದ್ಧಿ ಆ ಕಡೆ ಹೋಗುತ್ತದೆ. ಇಲ್ಲಿ ಅಮೂಲ್ಯವಾದಂತಹ ಅಮೋಘವಾದಂತಹ ಮಾತಾಗಿದೆ. ಈ ಸತ್ಸಂಗ ಒಂದೇ ಬಾರಿ ಈ ಸಂಗಮ ಯುಗದಲ್ಲಿಯೇ ಆಗುವುದು. ಇದಂತೂ ಬಿಲ್ಕುಲ್ ಹೊಸ ಮಾತಾಗಿದೆ. ಆ ಬೇಹದ್ದಿನ ತಂದೆಯ ಶರೀರವಂತೂ ಇಲ್ಲ. ಹೇಳ್ತಾರೆ, ನಾನು ನಿಮ್ಮ ನಿರಾಕಾರ ಶಿವ ತಂದೆಯಾಗಿದ್ದೇನೆ. ನೀವು ಅನ್ಯ ಸತ್ಸಂಗಗಳಲ್ಲಿ ಹೋಗುತ್ತೀರಾ ಅಂದಾಗ ಶರೀರಗಳನ್ನೇ ನೋಡುತ್ತೀರಾ. ಶಾಸ್ತ್ರ ನೆನಪು ಮಾಡಿಕೊಂಡು ನಂತರ ಹೇಳುತ್ತಾರೆ. ಅನೇಕ ಪ್ರಕಾರದ ಶಾಸ್ತ್ರಗಳಿವೆ. ಅವರೆಲ್ಲರೂ ಜನ್ಮ ಜನ್ಮಾಂತರದಿಂದ ಕೇಳುತ್ತಾ ಬಂದಿದ್ದಾರೆ. ನೀವು ಶಾಸ್ತ್ರಗಳನ್ನ ಜನ್ಮ ಜನ್ಮಾಂತರಗಳಿಂದ ಕೇಳುತ್ತಾ ಬಂದಿದ್ದೀರಾ. ಈಗ ಇದು ಹೊಸ ಮಾತಾಗಿದೆ. ಬುದ್ಧಿಯಿಂದ ಆತ್ಮ ತಿಳಿದುಕೊಳ್ಳುತ್ತದೆ. ತಂದೆ ಹೇಳುತ್ತಾರೆ, ಏ ನನ್ನ ಅಪರೂಪದ ಮಕ್ಕಳೇ, ಏ ನನ್ನ ಸಾಲಿಗ್ರಾಮಗಳೇ, ನೀವು ಮಕ್ಕಳು ತಿಳಿದುಕೊಂಡಿದ್ದೀರಾ, 5000 ವರ್ಷಗಳಿಗೆ ಮೊದಲು ಈ ಶರೀರದ ಮೂಲಕ ಬಾಬಾರವರು ಓದಿಸಿದ್ದರು. ನಿಮ್ಮ ಬುದ್ಧಿ ಏಕದಂ ದೂರ ಹೊರಟು ಹೋಗುವುದು ಬಾಬಾರವರ ಕಡೆ. ಅಂದಾಗ ತಂದೆ ಬಂದಿದ್ದಾರೆ.
ಬಾಬಾ ಎಂಬ ಅಕ್ಷರ ಎಷ್ಟು ಮಧುರವಾಗಿದೆ. ಅವರು ತಂದೆ ತಾಯಿಯಾಗಿದ್ದಾರೆ. ಯಾರೇ ಕೇಳಿದರೂ ಹೇಳುತ್ತಾರೆ, ಗೊತ್ತಿಲ್ಲ ಇವರ ತಂದೆ ತಾಯಿ ಯಾರು ಎಂಬುದು. ಅವಶ್ಯವಾಗಿ ತಂದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಅದರಲ್ಲಿಯೂ ಕೂಡ ಕೆಲವರು ತಬ್ಬಿಬ್ಬಾಗುತ್ತಾರೆ. ಕೆಲವೊಮ್ಮೆ ಬ್ರಹ್ಮರವರನ್ನ, ಕೆಲವೊಮ್ಮೆ ಕೃಷ್ಣನನ್ನ ನೋಡುತ್ತಾರೆ. ಅಂದಾಗ ವಿಚಾರ ಮಾಡುತ್ತಾರೆ, ಇದು ಏನು ಎಂದು. ಬ್ರಹ್ಮರವರ ಸಾಕ್ಷಾತ್ಕಾರವೂ ಕೂಡ ಅನೇಕರಿಗೆ ಮನೆಯಲ್ಲಿದ್ದರೂ ಆಗುವುದು. ಈಗ ಬ್ರಹ್ಮರವರ ಪೂಜೆಯನ್ನಂತೂ ಅವರೆಂದಿಗೂ ಮಾಡಿರುವುದಿಲ್ಲ. ಶ್ರೀಕೃಷ್ಣನ ಪೂಜೆ ಮಾಡಿರ್ತಾರೆ, ಬ್ರಹ್ಮರವರನ್ನ ಯಾರು ತಿಳಿದುಕೊಂಡಿರುವುದಿಲ್ಲ. ಪ್ರಜಾಪಿತ ಬ್ರಹ್ಮರವರು ಈಗ ಬಂದಿದ್ದಾರೆ, ಇವರಾಗಿದ್ದಾರೆ ಪ್ರಜಾಪಿತ. ತಂದೆ ಕುಳಿತು ತಿಳಿಸುತ್ತಾರೆ, ಪೂರ್ತಿ ಪ್ರಪಂಚ ಪತಿತವಾಗಿದೆ ಅಂದಾಗ ಅವಶ್ಯವಾಗಿ ಇವರು ಕೂಡ ಅನೇಕ ಜನ್ಮಗಳ ಅಂತಿಮದಲ್ಲಿ ಪತಿತರಾಗಿದ್ದಾರೆ. ಯಾರೂ ಸಹ ಪಾವನರಿಲ್ಲ. ಆದ್ದರಿಂದ ಕುಂಭಮೇಳದಲ್ಲಿ, ಹರಿದ್ವಾರ ಗಂಗಾಸಾಗರದ ಮೇಳದಲ್ಲಿ ಹೋಗುತ್ತಾರೆ. ತಿಳಿದುಕೊಳ್ಳುತ್ತಾರೆ, ಇಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗುತ್ತೇವೆ ಎಂದು. ಆದರೆ ಈ ನದಿಗಳೇನು ಪತಿತ ಪಾವನಿ ಅಲ್ಲ. ನದಿಗಳು ಹೊರಬರುತ್ತೆ ಸಾಗರದಿಂದ. ವಾಸ್ತವದಲ್ಲಿ ತಾವು ಜ್ಞಾನ ಗಂಗೆಯರಾಗಿದ್ದೀರಾ, ತಮ್ಮದು ಮಹತ್ವ ಇದೆ. ತಾವು ಜ್ಞಾನ ಗಂಗೆಯರು ಅಲ್ಲಿ ಇಲ್ಲಿ ಸೇವೆಗಾಗಿ ಹೋಗುತ್ತೀರಾ. ಅವರಂತೂ ಮತ್ತೆ ತೋರಿಸುತ್ತಾರೆ, ಬಾಣ ಬಿಟ್ಟರೆ ಗಂಗೆ ಬಂತು ಎಂದು. ಬಾಣ ಬಿಡುವ ಮಾತಂತೂ ಇಲ್ಲ. ಈ ಜ್ಞಾನ ಗಂಗೆಯರು ದೇಶ ವಿದೇಶಗಳಲ್ಲಿ ಸೇವೆಗಾಗಿ ಹೋಗುತ್ತೀರಾ. ಶಿವತಂದೆ ಹೇಳುತ್ತಾರೆ, ನಾನು ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಎಲ್ಲರ ಪಾತ್ರ ನಿಶ್ಚಿತ ಮಾಡಲಾಗಿದೆ, ನಿಗದಿತವಾಗಿದೆ. ನನ್ನ ಪಾತ್ರವೂ ಸಹ ನಿಗದಿಯಾಗಿದೆ. ಕೆಲವರು ತಿಳ್ಕೊಳ್ತಾರೆ ಭಗವಂತ ಬಹಳ ಶಕ್ತಿಶಾಲಿಯಾಗಿದ್ದಾರೆ, ಸತ್ತಿರುವವರನ್ನು ಸಹ ಅವರು ಬದುಕಿಸುತ್ತಾರೆ ಎಂದು. ಅದೆಲ್ಲ ಸುಳ್ಳಾಗಿದೆ. ನಾನು ಬಂದಿದ್ದೇನೆ ಓದಿಸಲು, ಬಾಕಿ ಶಕ್ತಿ ಏನ್ ತೋರಿಸ್ಲಿ? ಸಾಕ್ಷಾತ್ಕಾರವೂ ಸಹ ಮಾಡಿಸ್ಲಾಗತ್ತೆ. ಸಾಕ್ಷಾತ್ಕಾರದ ಜಾದೂಗಾರಿ ಅಂತೂ ಇದೆ ಅಲ್ವಾ ಬಾಬ್ರವ್ರ ಬಳಿ. ನವದ ಭಕ್ತಿ ಮಾಡುತ್ತಾರೆ, ಆಗ ನಾನು ಸಾಕ್ಷಾತ್ಕಾರ ಮಾಡಿಸುತ್ತೇನೆ. ಹೀಗೆ ಕಾಳಿ ರೂಪವನ್ನ ತೋರಿಸಲಾಗುವುದು. ಆಮೇಲೆ ಎಣ್ಣೆ ಎಲ್ಲ ಹಾಕ್ತಾರೆ ಆ ದೇವಿಯ ಮೇಲೆ. ಈಗ ಅಂತಹ ಕಾಳಿ ರೂಪ ಅಂತೂ ಇಲ್ಲ, ಆದರೆ ಕಾಳಿಗೆ ನವದಾ ಭಕ್ತಿಯನ್ನ ಬಹಳ ಮಾಡುತ್ತಾರೆ. ವಾಸ್ತವದಲ್ಲಿ ಕಾಳಿಯಂತೂ ಜಗದಂಬೆಯಾಗಿದ್ದಾರೆ. ಕಾಳಿಯ ರೂಪ ಆ ರೀತಿ ಇಲ್ಲ. ಆದರೆ ನವದಾ ಭಕ್ತಿ ಮಾಡುವುದರಿಂದ ಬಾಬಾರವರು ಭಾವನೆಯ ಫಲವನ್ನ ಅವರಿಗೆ ಕೊಡುತ್ತಾರೆ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಕಪ್ಪಾಗುತ್ತಾರೆ. ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಂಡು ಸುಂದರರಾಗಬೇಕಾಗಿದೆ. ಯಾವ ಕಾಳಿ ಈಗ ಜಗದಂಬೆಯಾಗಿದ್ದಾರೆ, ಅವರು ಸಾಕ್ಷಾತ್ಕಾರವನ್ನು ಹೇಗೆ ಮಾಡಿಸುತ್ತಾರೆ? ಅವರಂತೂ ಈಗ ಬಹಳ ಜನ್ಮಗಳ ಅಂತಿಮದಲ್ಲಿಯೂ ಕೂಡ ಅಂತಿಮ ಜನ್ಮದಲ್ಲಿದ್ದಾರೆ. ದೇವತೆಗಳಂತೂ ಈಗ ಇಲ್ಲ ಅಂದಾಗ ಏನು ಸಾಕ್ಷಾತ್ಕಾರ ಮಾಡಿಸುತ್ತಾರೆ? ಈಗ ತಂದೆ ತಿಳಿಸುತ್ತಾರೆ, ಈ ಸಾಕ್ಷಾತ್ಕಾರ ಮಾಡಿಸುವಂತಹ ಬೀಗದ ಕೈ ನನ್ನ ಕೈಯಲ್ಲಿದೆ. ಅಲ್ಪ ಕಾಲಕ್ಕಾಗಿ ಭಾವನೆ ಪೂರ್ಣ ಮಾಡಲು ಸಾಕ್ಷಾತ್ಕಾರ ಮಾಡಿಸುತ್ತೇನೆ. ಆದರೆ ಅವರ್ಯಾರೂ ಸಹ ನನ್ನನ್ನು ಮಿಲನ ಮಾಡುವುದಿಲ್ಲ. ಉದಾಹರಣೆ ಒಬ್ಬ ಕಾಳಿಯದನ್ನ ಕೊಡುತ್ತಾರೆ. ಈ ರೀತಿ ಬಹಳಷ್ಟು ಜನ ಇದ್ದಾರೆ. ಹನುಮಂತ, ಗಣೇಶನ ಪೂಜೆ ಮಾಡುತ್ತಾರೆ. ಬಲೆ ಸಿಕ್ಕರು ಗುರುನಾನಕ್ಗೆ ಬಹಳ ಭಕ್ತಿ ಮಾಡುತ್ತಾರೆ, ಅವರ ಸಾಕ್ಷಾತ್ಕಾರವಾಗುವುದು. ಆದರೆ ಅವರೆಲ್ಲರೂ ಕೂಡ ಕೆಳಗೆ ಇಳಿಯುತ್ತಲೇ ಬಂದಿದ್ದಾರೆ. ತಂದೆ ಮಕ್ಕಳಿಗೆ ತೋರಿಸುತ್ತಾರೆ, ನೋಡಿ ಈ ಗುರುನಾನಕ್ಕೂ ಸಹ ಭಕ್ತಿ ಮಾಡುತ್ತಿದ್ದಾರೆ, ಸಾಕ್ಷಾತ್ಕಾರವನ್ನ ನಾನು ಮಾಡಿಸುತ್ತೇನೆ. ಆ ಗುರುನಾನಕ್ ಹೇಗೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ? ಅವರ ಬಳಿ ಸಾಕ್ಷಾತ್ಕಾರ ಮಾಡಿಸುವ ಬೀಗದ ಕೈ ಇಲ್ಲ. ಈ ಬ್ರಹ್ಮ ಬಾಬರವರು ಸಹ ಹೇಳ್ತಾರೆ, ನನಗೆ ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಶಿವ ತಂದೆ ಮಾಡಿಸಿದರು. ಆದರೆ ಸಾಕ್ಷಾತ್ಕಾರದಿಂದ ಯಾರ ಕಲ್ಯಾಣವೂ ಆಗುವುದಿಲ್ಲ. ಈ ರೀತಿ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತಿತ್ತು, ಅವರೆಲ್ಲರೂ ಇಂದು ಇಲ್ಲ. ಬಹಳಷ್ಟು ಜನ ಮಕ್ಕಳು ಹೇಳುತ್ತಾರೆ, ಯಾವಾಗ ನಮಗೆ ಸಾಕ್ಷಾತ್ಕಾರವಾಗುವುದು ಆಗ ನಿಶ್ಚಯವಾಗುವುದೆಂದು. ಆದರೆ ನಿಶ್ಚಯ ಸಾಕ್ಷಾತ್ಕಾರದಿಂದ ಆಗುವುದಿಲ್ಲ. ನಿಶ್ಚಯ ಕುಳಿತುಕೊಳ್ಳುತ್ತದೆ ಜ್ಞಾನ ಮತ್ತು ಯೋಗದಿಂದ. 5000 ವರ್ಷಗಳಿಗೆ ಮೊದಲು ನಾನೇ ಹೇಳಿದ್ದೆ ಸಾಕ್ಷಾತ್ಕಾರ ನಾನು ಮಾಡಿಸುತ್ತೇನೆಂದು. ಮೀರಾಳಿಗೂ ಕೂಡ ಸಾಕ್ಷಾತ್ಕಾರ ಮಾಡಿಸಲಾಯಿತು. ಈ ರೀತಿಯೆಲ್ಲ ಆತ್ಮ ಅಲ್ಲಿ ಹೊರಟು ಹೋಯಿತು ಎಂದಲ್ಲ, ಕುಳಿತು ಕುಳಿತಿದ್ದಂತೆಯೇ ಸಾಕ್ಷಾತ್ಕಾರ ಮಾಡಿಕೊಳ್ಳುತ್ತಾರೆ. ಆದರೆ ಯಾರೂ ಸಹ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಯಾವುದೇ ಮಾತಿನ ಸಂಶಯ ಬಂದರೂ ಕೂಡ ಟೀಚರ್ಸ್ ಇದ್ದಾರಲ್ವ, ಅವರನ್ನ ಕೇಳಿ. ಯಾವುದೇ ಮಾತಲ್ಲಿ ಸಂಶಯ ಬಂದ್ರೆ ಟೀಚರ್ಸ್ ಅನ್ನ, ಅಕ್ಕಂದಿರನ್ನ ಕೇಳಿ. ಇವ್ರಿಗೂ ಗೊತ್ತಿರತ್ತೆ ಮಕ್ಕಳು ನಂಬರ್ ವಾರ್ ಇದ್ದಾರೆ, ನದಿಗಳು ನಂಬರ್ ವಾರ್ ಇರತ್ತೆ. ಕೆಲವರಂತೂ ಕುಂಟೆಗಳಂತೆ ಇರ್ತಾರೆ, ಇನ್ ಕೆಲವು ಕೊಳಕು ನೀರು, ಸ್ಮೆಲ್ ಬರುವ ನೀರಿನ ಕುಂಟೆಗಳು ಇರತ್ತೆ, ಹರಿಯುವುದೇ ಇಲ್ಲ. ಅಲ್ಲಿನೂ ಕೂಡ ಶ್ರದ್ಧಾ ಭಾವನೆಯಿಂದ ಮನುಷ್ಯರು ಹೋಗುತ್ತಾರೆ. ಅದು ಸಹ ಭಕ್ತಿಯ ಅಂಧಶ್ರದ್ಧೆಯಾಗಿದೆ. ಎಂದಿಗೂ ಯಾರಿಂದಲೂ ಭಕ್ತಿಯನ್ನ ಬಿಡಿಸಬಾರದು. ಯಾವಾಗ ಜ್ಞಾನದಲ್ಲಿ ಬರುತ್ತಾರೆ ಆಗ ಭಕ್ತಿ ತನ್ನಷ್ಟಕ್ಕೆ ತಾನೇ ಬಿಟ್ಟು ಹೋಗುವುದು. ಬಾಬರವರು ಸಹ ನಾರಾಯಣನ ಭಕ್ತ ಆಗಿದ್ದರು. ಚಿತ್ರದಲ್ಲಿ ನೋಡಿದರು ಲಕ್ಷ್ಮೀ ದಾಸಿಯಾಗಿ ನಾರಾಯಣನ ಕಾಲೊತ್ತುತ್ತಿದ್ದಾರೆ ಎಂದು. ಇದು ಬಿಲ್ಕುಲ್ ಇಷ್ಟ ಆಗ್ಲಿಲ್ಲ ಬ್ರಹ್ಮ ಬಾಬರವರಿಗೆ. ತಕ್ಷಣ ಆ ಚಿತ್ರ ಬಿಡಿಸುವಂತಹವರನ್ನ ಕರೆದು ಚೇಂಜ್ ಮಾಡಿಸಿದ್ರು. ಸತ್ಯಯುಗದಲ್ಲಿ ಆ ರೀತಿ ಇರುವುದಿಲ್ಲ ಅಂದಾಗ ಒಬ್ಬ ಆರ್ಟಿಸ್ಟ್ಗೆ ಹೇಳಿದ್ರು, ಲಕ್ಷ್ಮಿಯನ್ನ ಈ ದಾಸಿತನದಿಂದ ಮುಕ್ತರನ್ನಾಗಿ ಮಾಡಿ ಎಂದು. ಬಾಬರವರು ಭಕ್ತರಾಗಿದ್ರು, ಜ್ಞಾನ ಏನೂ ಇರಲಿಲ್ಲ. ಭಕ್ತರಂತೂ ಎಲ್ಲರೂ ಇದ್ದಾರೆ ಆ ಸಮಯದಲ್ಲಿ. ಬಾಬಾ ಹೇಳ್ತಾರೆ, ನಾನಂತೂ ಬಾಬನಿಗೆ ಮಗು, ಮಾಲೀಕ ಆಗಿದ್ದೆ ಯಾರು? ಬ್ರಹ್ಮ ಬಾಬಾ ಹೇಳ್ತಾರೆ. ತಂದೆಗೆ ಮಗು ಅಂದಾಗ ತಂದೆಯ ಆಸ್ತಿಗೆ ಮಾಲೀಕ, ಬ್ರಹ್ಮಾಂಡಕ್ಕೆ ಮಾಲೀಕರನ್ನಾಗಿ ಶಿವ ತಂದೆ ಮಾಡುತ್ತಾರೆ. ಹೇಳ್ತಾರೆ, ರಾಜ್ಯ ಭಾಗ್ಯವನ್ನ ನಿಮಗೆ ಕೊಡುತ್ತೇನೆ ಎಂದು. ಅಂತಹ ಬಾಬಾರವರನ್ನ ಎಂದಾದರೂ ನೋಡಿದ್ದೀರಾ? ಆ ತಂದೆಯನ್ನು ಪೂರ್ಣವಾಗಿ ನೆನಪು ಮಾಡಬೇಕು. ತಾವು ಅವರನ್ನು ಈ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಶಿವ ತಂದೆಯನ್ನ ಅವರ ಜೊತೆ ಯೋಗ ಜೋಡಿಸಬೇಕು. ನೆನಪು ಮತ್ತು ಜ್ಞಾನವಂತೂ ಬಿಲ್ಕುಲ್ ಸಹಜವಾಗಿದೆ. ಬೀಜ ಮತ್ತು ವೃಕ್ಷವನ್ನು ತಿಳಿದುಕೊಳ್ಳಬೇಕು. ತಾವು ಆ ನಿರಾಕಾರಿ ವೃಕ್ಷದಿಂದ ಸಾಕಾರಿ ವೃಕ್ಷದಲ್ಲಿ ಬಂದಿದ್ದೀರಾ. ಬಾಬಾರವರು ಸಾಕ್ಷಾತ್ಕಾರದ ರಹಸ್ಯವನ್ನು ಸಹ ತಿಳಿಸಿದ್ದಾರೆ, ವೃಕ್ಷದ ರಹಸ್ಯವನ್ನು ತಿಳಿಸಿದ್ದಾರೆ. ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನ ಬಾಬರವರೇ ತಿಳಿಸಿದ್ದಾರೆ. ತಂದೆ, ಶಿಕ್ಷಕ, ಗುರು ಮೂವರಿಂದಲೂ ಶಿಕ್ಷಣ ಸಿಗುತ್ತಿದೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮಗೆ ಅಂತಹ ಶಿಕ್ಷಣವನ್ನ ಕೊಡುತ್ತೇನೆ, ಅಂತಹ ಕರ್ಮವನ್ನ ಕಲಿಸುತ್ತೇನೆ. 21 ಜನ್ಮಗಳಿಗಾಗಿ ತಾವು ಸದಾ ಸುಖಿಗಳಾಗುತ್ತೀರಾ. ಶಿಕ್ಷಕ ಶಿಕ್ಷಣವನ್ನ ಕೊಡುತ್ತಾರೆ ಅಲ್ವಾ? ಗುರುಗಳು ಸಹ ಪವಿತ್ರತೆಯ ಶಿಕ್ಷಣವನ್ನ ಕೊಡುತ್ತಾರೆ ಅಥವಾ ಕತೆಗಳನ್ನ ತಿಳಿಸುತ್ತಾರೆ. ಆದರೆ ಧಾರಣೆ ಬಿಲ್ಕುಲ್ ಆಗುವುದಿಲ್ಲ. ಇಲ್ಲಂತೂ ತಂದೆ ಹೇಳುತ್ತಾರೆ, ಅಂತಿಮತಿ ಸೋಗತಿ. ಯಾವಾಗ ಮನುಷ್ಯರು ಶರೀರ ಬಿಡುತ್ತಾರೆ ಆಗ ಹೇಳುತ್ತಾರೆ ರಾಮ ರಾಮ ಎಂದು ಹೇಳಿ, ಆಗ ಬುದ್ಧಿ ಆ ಕಡೆ ಹೋಗುವುದು ಎಂದು. ಈಗ ತಂದೆ ಹೇಳುತ್ತಾರೆ, ಸಾಕಾರ ರೂಪದ ಜೊತೆ ನಿಮ್ಮ ಯೋಗ ಇರಬಾರದು. ನಿಮ್ಮ ಯೋಗ ಸಾಕಾರ ರೂಪದಿಂದ ಬಿಟ್ಟು ಹೋಗಿದೆ. ಈಗ ನಾನು ನಿಮಗೆ ಬಹಳ ಒಳ್ಳೆಯ ಕರ್ಮವನ್ನು ಕಲಿಸುತ್ತಿದ್ದೇನೆ. ಶ್ರೀಕೃಷ್ಣನ ಚಿತ್ರ ನೋಡಿ, ಹಳೆಯ ಪ್ರಪಂಚವನ್ನು ಕಾಲಿಂದ ಒದೆಯುತ್ತಿದ್ದಾರೆ ಮತ್ತು ಹೊಸ ಪ್ರಪಂಚದಲ್ಲಿ ಬರುತ್ತಾರೆ. ತಾವು ಸಹ ಹಳೆಯ ಪ್ರಪಂಚವನ್ನು ಕಾಲಿಂದ ಒದ್ದು ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಾ. ಅಂದಾಗ ನರಕದ ಕಡೆ ನಿಮ್ಮ ಕಾಲು ಇದೆ, ಸ್ವರ್ಗದ ಕಡೆ ನಿಮ್ಮ ಮುಖವಿದೆ. ಸ್ಮಶಾನದಲ್ಲಿಯೂ ಕೂಡ ಯಾವಾಗ ಒಳಗೆ ಹೋಗುತ್ತಾರೆ, ಶವದ ಮುಖ ಆ ಕಡೆ ಮಾಡುತ್ತಾರೆ, ಕಾಲು ಈ ಕಡೆ ಮಾಡುತ್ತಾರೆ, ಊರಿನ ಕಡೆ ಕಾಲು ಮಾಡುತ್ತಾರೆ, ಸ್ಮಶಾನದ ಕಡೆ ತಲೆ ಮಾಡುತ್ತಾರೆ. ಈ ಚಿತ್ರವನ್ನು ಕೂಡ ಈ ತರ ತಯಾರು ಮಾಡುತ್ತಾರೆ. ಮಮ್ಮ ಬಾಬಾ ಮತ್ತೆ ತಾವು ಮಕ್ಕಳು, ತಾವಂತೂ ಮಮ್ಮ ಬಾಬರವರನ್ನ ಫಾಲೋ ಮಾಡಬೇಕು, ಅವರ ಗದ್ದಿಯ ಮೇಲೆ ಕುಳಿತುಕೊಳ್ಳಬೇಕು. ರಾಜನ ಮಕ್ಕಳು ರಾಜಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುತ್ತಾರೆ ಅಲ್ವಾ? ತಮಗೆ ಗೊತ್ತು, ನಾವು ಭವಿಷ್ಯದಲ್ಲಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ಈ ರೀತಿ ಯಾವುದೇ ತಂದೆ ಶಿಕ್ಷಕ ಗುರು ಇರ್ತಾರ?
ತಮಗೆ ಅಂತಹ ಕರ್ಮ ಕಲಿಸುವವರು ತಾವು ಸದಾ ಕಾಲಕ್ಕಾಗಿ ಸುಖಿಗಳಾಗುತ್ತೀರಾ. ಈ ಶಿವ ತಂದೆ ವರ ಆಗಿದ್ದಾರೆ, ಅವರು ಆಶೀರ್ವಾದ ಮಾಡುತ್ತಾರೆ. ಈ ರೀತಿ ಅಲ್ಲ, ಮೇಲೆ ನಮ್ಮ ಮೇಲೆ ಅವರ ಕೃಪೆ ಇದೆ ಎಂದಲ್ಲ. ಕೇವಲ ಹೇಳುವುದರಿಂದ ಏನೂ ಆಗುವುದಿಲ್ಲ. ತಾವು ಕಲಿಯಬೇಕು. ಕೇವಲ ಆಶೀರ್ವಾದದಿಂದ ತಾವು ದೇವತೆಗಳಾಗುವುದಿಲ್ಲ. ಪುರುಷಾರ್ಥ ಮಾಡಬೇಕು, ಅವರ ಮತದಂತೆ ನಡೆಯಬೇಕು, ಜ್ಞಾನ ಮತ್ತು ಯೋಗದ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಬಾಯಿಂದ ರಾಮ ರಾಮ ಎಂದು ಹೇಳುವುದು ಸಹ ಶಬ್ದವಾಗುವುದು. ತಾವಂತೂ ಶಬ್ದದಿಂದ ಭಿನ್ನರಾಗಬೇಕು, ಶಾಂತವಾಗಿರಬೇಕು. ಆಟವು ಬಹಳ ಒಳ್ಳೊಳ್ಳೆಯ ಆಟ ತಯಾರಾಗತ್ತೆ. ಅವಿದ್ಯಾವಂತರಿಗೆ ಬುದ್ಧುಗಳು ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಈಗ ಎಲ್ಲವನ್ನೂ ಮರೆತು ತಾವು ಬಿಲ್ಕುಲ್ ಬುದ್ಧುಗಳಾಗಿರಿ. ನಾನು ಯಾವ ಮತವನ್ನು ನಿಮಗೆ ಕೊಡುತ್ತೇನೆ ಅದರಂತೆ ನಡೆಯಿರಿ. ಪರಮಧಾಮದಲ್ಲಿ ತಾವೆಲ್ಲ ಆತ್ಮರು ಶರೀರವಿಲ್ಲದೆ ಇರುತ್ತೀರಾ, ಮತ್ತೆ ಇಲ್ಲಿ ಬಂದು ಶರೀರವನ್ನ ಪಡೆದುಕೊಳ್ಳುತ್ತೀರಾ. ಆಗಲೇ ಜೀವಾತ್ಮ ಎಂದು ಹೇಳಲಾಗುವುದು. ಆತ್ಮ ಹೇಳುತ್ತೆ, ನಾನು ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಅಂದಾಗ ತಂದೆ ಹೇಳುತ್ತಾರೆ, ನಾನು ನಿಮಗೆ ಫಸ್ಟ್ ಕ್ಲಾಸ್ ಕರ್ಮವನ್ನು ಕಲಿಸುತ್ತಿದ್ದೇನೆ. ಶಿಕ್ಷಕ ಓದಿಸುತ್ತಾರೆ, ಇದರಲ್ಲಿ ತಾಕತ್ತಿನ ಮಾತೇನಿದೆ? ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಇದಕ್ಕೆ ಜಾದೂಗಾರಿ ಎಂದು ಹೇಳಲಾಗುವುದು. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಇಂತಹ ಜಾದೂಗಾರಿ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಬಾಬಾರವರು ಸೌದಾಗಾರಾಗಿದ್ದಾರೆ. ಹಳೆಯದೆಲ್ಲವನ್ನು ತೆಗೆದುಕೊಂಡು ಹೊಸದನ್ನು ಕೊಡುತ್ತಾರೆ. ಇದಕ್ಕೆ ಹಳೆಯ ಲೋಹದ ಪಾತ್ರೆ ಎಂದು ಹೇಳಲಾಗುವುದು. ಇದಕ್ಕೆ ಯಾವ ಬೆಲೆಯೂ ಇಲ್ಲ. ಈ ಕಾಲದಲ್ಲಿ ನೋಡಿ, ತಾಮ್ರದ ಪೈಸೆಗಳು ಕೂಡ, ಕಾಯಿನ್ಸು ಸಹ ತಯಾರಾಗುವುದಿಲ್ಲ. ಸತ್ಯಯುಗದಲ್ಲಂತೂ ಚಿನ್ನದ ನಾಣ್ಯಗಳಿರುತ್ತವೆ. ಆಶ್ಚರ್ಯ ಅಲ್ವಾ? ಏನಿಂದ ಏನಾಗ್ಬಿಟ್ಟಿದೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ನಂಬರ್ 1 ಕರ್ಮವನ್ನು ಕಲಿಸುತ್ತಿದ್ದೇನೆ. ಮನ್ಮನಾಭವ ಆಗಿರಿ. ಮತ್ತೆ ವಿದ್ಯಾಭ್ಯಾಸದಿಂದ ಸ್ವರ್ಗದ ರಾಜಕುಮಾರ ರಾಜಕುಮಾರಿಯರಾಗುತ್ತೀರಾ. ಈಗ ದೇವತಾ ಧರ್ಮ ಪ್ರಾಯಲೋಪವಾಗಿದೆ, ಪುನಃ ಸ್ಥಾಪನೆಯಾಗುವುದು. ಮನುಷ್ಯರು ನಿಮ್ಮ ಹೊಸ ಮಾತುಗಳನ್ನು ಕೇಳಿ ಆಶ್ಚರ್ಯ ಪಡುತ್ತಾರೆ. ಹೇಳ್ತಾರೆ, ಸ್ತ್ರೀ ಪುರುಷ ಇಬ್ಬರು ಒಟ್ಟಿಗೆ ಇದ್ದು ಪವಿತ್ರರಾಗಿರುವುದು ಹೇಗೆ ಸಾಧ್ಯ ಎಂದು. ಬಾಬಾ ಹೇಳುತ್ತಾರೆ, ಬಲೆ ಒಟ್ಟಿಗೆ ಇರಿ, ಜೊತೆ ಜೊತೆಯಲ್ಲಿರಿ, ಇಲ್ಲವೆಂದರೆ ಹೇಗೆ ಗೊತ್ತಾಗುವುದು? ಮಧ್ಯದಲ್ಲಿ ಜ್ಞಾನದ ಖಡ್ಗವನ್ನು ಇಟ್ಟುಕೊಳ್ಳಿ, ಅಷ್ಟು ಶಕ್ತಿಯನ್ನ ತೋರಿಸಿರಿ, ಪರೀಕ್ಷೆಯಾಗುವುದು ಅಂದಾಗ ಮನುಷ್ಯರು ಈ ಮಾತುಗಳಲ್ಲಿ ಆಶ್ಚರ್ಯ ಪಡುತ್ತಾರೆ. ಏಕೆಂದರೆ ಶಾಸ್ತ್ರಗಳಲ್ಲಿ ಅಂತಹ ಮಾತುಗಳು ಇಲ್ಲ.
ಇಲ್ಲಂತೂ ಪ್ರಾಕ್ಟಿಕಲ್ಲಲ್ಲಿ ಪರಿಶ್ರಮ ಪಡಬೇಕಾಗುವುದು. ಗಂಧರ್ವ ವಿವಾಹದ ಮಾತು ಇಲ್ಲಿನದಾಗಿದೆ. ಈಗ ತಾವು ಪವಿತ್ರವಾಗಿರುತ್ತೀರಾ ಅಂದಾಗ ಬಾಬಾ ಹೇಳುತ್ತಾರೆ, ನಿಮ್ಮ ಶಕ್ತಿಯನ್ನ ತೋರಿಸಿರಿ. ಸನ್ಯಾಸಿಗಳ ಮುಂದೆ ಸಾಕ್ಷಿ ಕೊಡಬೇಕು. ಸಮರ್ಥ ಬಾಬಾರವರೇ ಪೂರ್ತಿ ಪ್ರಪಂಚವನ್ನು ಪಾವನ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಬಲೆ ಜೊತೆಯಲ್ಲಿರಿ, ಕೇವಲ ವಿಕಾರಕ್ಕೆ ವಶ ಆಗಬೇಡಿ. ಇದೆಲ್ಲ ಯುಕ್ತಿಗಳು, ಬಹಳ ಜಬರ್ದಸ್ತ್ ಪ್ರಾಪ್ತಿ ಇದೆ. ಕೇವಲ ಈ ಒಂದು ಜನ್ಮ ಬಾಬರವರು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ. ಆ ಮಾರ್ಗದರ್ಶನದಂತೆ ನಡೆದು ಪವಿತ್ರವಾಗಿ ಇರಬೇಕು. ಯೋಗ ಮತ್ತು ಜ್ಞಾನದಿಂದ ಆಯುರಾರೋಗ್ಯವಂತರಾಗುತ್ತೀರಾ 21 ಜನ್ಮಗಳಿಗಾಗಿ. ಇದರಲ್ಲಿ ಪರಿಶ್ರಮ ಇದೆ ಅಲ್ವಾ? ತಾವು ಶಕ್ತಿ ಸೇನೆಯಾಗಿದ್ದೀರಾ. ಮಾಯೆಯ ಮೇಲೆ ವಿಜಯ ಪಡೆದು ಜಗಜ್ಜೀತರಾಗುತ್ತೀರಾ. ಎಲ್ಲರೂ ಆಗುವುದಿಲ್ಲ. ಯಾವ ಮಕ್ಕಳು ಪುರುಷಾರ್ಥ ಮಾಡುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಾವು ಭಾರತವನ್ನ ಪವಿತ್ರ ಮಾಡಿ ಭಾರತದ ಮೇಲೆಯೇ ರಾಜ್ಯ ಮಾಡುತ್ತೀರಾ. ಯುದ್ಧದಿಂದ ಎಂದಿಗೂ ಸೃಷ್ಟಿಯ ರಾಜ್ಯಭಾಗ್ಯ ಸಿಗುವುದಿಲ್ಲ. ಆಶ್ಚರ್ಯ ಅಲ್ವಾ? ಈ ಸಮಯದಲ್ಲಿ ಎಲ್ಲರೂ ಪರಸ್ಪರದಲ್ಲಿ ಜಗಳ ಯುದ್ಧ ಮಾಡಿ ಸಮಾಪ್ತಿಯಾಗುತ್ತಾರೆ. ಬೆಣ್ಣೆ ಭಾರತಕ್ಕೆ ಸಿಗುವುದು, ಕೊಡಿಸುವವರು ಒಂದೇ ಮಾತರಂ. ಮೆಜಾರಿಟಿ ಮಾತೆಯರಿದ್ದೀರಾ. ಈಗ ಬಾಬಾ ಹೇಳುತ್ತಾರೆ, ಜನ್ಮ ಜನ್ಮಾಂತರಗಳಿಂದ ತಾವು ಗುರುಗಳನ್ನ ಮಾಡಿಕೊಳ್ಳುತ್ತಾ ಬಂದಿದ್ದೀರಾ, ಶಾಸ್ತ್ರಗಳನ್ನು ಓದುತ್ತಾ ಬಂದಿದ್ದೀರಾ. ಈಗ ನಾನು ನಿಮಗೆ ತಿಳಿಸುತ್ತೇನೆ, ನಿಮಗೆ ನೀವೇ ನಿರ್ಣಯ ಮಾಡಿರಿ ಸರಿ ಯಾವುದಾಗಿದೆ. ಸತ್ಯಯುಗ ರೈಟಿಯಸ್ ಪ್ರಪಂಚ, ಮಾಯೆ ಅನ್ರೈಟಿಯಸ್ ಮಾಡುತ್ತದೆ. ಈಗ ಭಾರತವಾಸಿಗಳು ಅಧರ್ಮಿಗಳಾಗಿದ್ದಾರೆ. ರಿಲಿಜಿಯನ್ ಇಲ್ಲ ಅಂತಾರೆ ಬಾಬಾ, ಅದಕ್ಕೋಸ್ಕರ ಶಕ್ತಿಯೂ ಇಲ್ಲ. ಧರ್ಮದಲ್ಲಿ ಶಕ್ತಿ ಇದೆ ಅಂತ ಹೇಳ್ತಾರಲ್ವ, ಧರ್ಮ ಇಲ್ಲ ಅಂದಾಗ ಶಕ್ತಿನೂ ಇಲ್ಲ. ಇರಿಲಿಜಿಯಸ್ಸು, ಅನ್ರೈಟಿಯಸ್ಸು, ಅನ್ಲಾಫುಲ್ಲು, ಇನ್ಸಾಲ್ವೆಂಟ್ ಆಗಿದ್ದಾರೆ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ, ಆದ್ದರಿಂದ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಮತ್ತೆ ನಿಮ್ಮನ್ನ ಆ ರೀತಿ ಧಾರ್ಮಿಕ ವ್ಯಕ್ತಿಗಳನ್ನಾಗಿ ಮೋಸ್ಟ್ ಪವರ್ಫುಲ್ ಮಾಡುತ್ತೇನೆ, ತುಂಬಾ ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೇನೆ. ಸ್ವರ್ಗವನ್ನ ತಯಾರು ಮಾಡುವುದು ಶಕ್ತಿಶಾಲಿಯ ಕೆಲಸವೇ ಅಲ್ವಾ? ಆದರೆ ಗುಪ್ತ, ನೀವೆಲ್ಲರೂ ಸಹ ಗುಪ್ತ ಸೈನಿಕರಾಗಿದ್ದೀರಾ. ತಂದೆಗೆ ಮಕ್ಕಳ ಮೇಲೆ ಬಹಳ ಪ್ರೀತಿಯಾಗುವುದು, ಮತ ಕೊಡುತ್ತಾರೆ. ತಂದೆಯ ಮತ, ಶಿಕ್ಷಕರ ಮತ, ಗುರುಗಳ ಮತ, ಸೋನಾರ್ನ ಮತ, ದೋಬಿಯ ಮತ, ಇದರಲ್ಲಿ ಎಲ್ಲರ ಮತ ಬಂದ್ಬಿಡ್ತು. ಬಾಬಾ ಕೊಡುವಂತಹ ಮತದಲ್ಲಿ ಎಲ್ಲಾ ಮತಗಳು ಬಂದಿವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಒಂದು ಅಂತಿಮ ಜನ್ಮದಲ್ಲಿ ತಂದೆಯ ಮಾರ್ಗದರ್ಶನದಂತೆ ನಡೆದು ಮನೆ ಗೃಹಸ್ಥದಲ್ಲಿರುತ್ತಾ ಪವಿತ್ರರಾಗಿ ಇರಬೇಕು. ಇದರಲ್ಲಿ ತಮ್ಮ ಸಾಮರ್ಥ್ಯವನ್ನ, ತಮ್ಮ ಶಕ್ತಿಯನ್ನ ತೋರಿಸಬೇಕು. ಎರಡನೆಯದು, ಶ್ರೀಮತದಂತೆ ಸದಾ ಶ್ರೇಷ್ಠ ಕರ್ಮ ಮಾಡಬೇಕು. ಶಬ್ದದಿಂದ ಭಿನ್ನರಾಗಬೇಕು. ಏನೆಲ್ಲ ಓದಿದ್ದೀರಾ, ಕೇಳಿದ್ದೀರಾ ಅದನ್ನು ಮರೆತು ತಂದೆಯನ್ನು ನೆನಪು ಮಾಡಬೇಕು. ವರದಾನ, ಪರಿಸ್ಥಿತಿಗಳನ್ನ ಒಳ್ಳೆಯ ಅದೃಷ್ಟವೆಂದು ತಿಳಿದು ತಮ್ಮ ನಿಶ್ಚಯದ ಫೌಂಡೇಶನ್ ಅನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಅಚಲ ಅಡೋಲ ಆಗಿರಿ. ಪರಿಸ್ಥಿತಿಗಳನ್ನ ಶುಭ ಅದೃಷ್ಟ ಎಂದು ತಿಳಿದು ತಮ್ಮ ನಿಶ್ಚಯದ ತಳಪಾಯವನ್ನು ಶಕ್ತಿಶಾಲಿ ಮಾಡಿಕೊಳ್ಳುವಂತಹ ಅಚಲ ಅಡೋಲ ಆಗಿರಿ. ವರದಾನದ ವಿಶ್ಲೇಷಣೆ, ಯಾವುದೇ ಪರಿಸ್ಥಿತಿ ಬಂದಾಗ ತಾವು I jump ಮಾಡಿರಿ, ಏಕೆಂದರೆ ಪರಿಸ್ಥಿತಿಗಳು ಬರುವುದು ಕೂಡ ಅದೃಷ್ಟವಾಗಿದೆ. ಇದು ನಿಶ್ಚಯದ ತಳಪಾಯವನ್ನು ಶಕ್ತಿಶಾಲಿ ಮಾಡಿಕೊಳ್ಳುವ ಸಾಧನವಾಗಿದೆ. ತಾವು ಯಾವಾಗ ಒಂದು ಬಾರಿ ಅಂಗದನ ಸಮಾನ ಶಕ್ತಿಶಾಲಿ ಆಗುತ್ತೀರಾ, ಆಗ ಪೇಪರ್ ಪರಿಸ್ಥಿತಿಗಳು ಕೂಡ ನಿಮಗೆ ನಮಸ್ಕಾರ ಮಾಡುತ್ತವೆ. ಮೊದಲು ವಿಕರಾಳ ರೂಪದಲ್ಲಿ ಬರುತ್ತದೆ, ನಂತರ ಅದು ದಾಸಿಯಾಗುವುದು. ಚಾಲೆಂಜ್ ಮಾಡಿ ನಾವು ಮಹಾವೀರರು ಎಂದು. ಹೇಗೆ ನೀರಿನ ಮೇಲೆ ಗೆರೆ ಬರೆದ್ರೆ ಅದು ನಿಲ್ಲುವುದಿಲ್ಲ, ಹಾಗೆಯೇ ನಾನು ಮಾಸ್ಟರ್ ಸಾಗರನ ಮೇಲೆ ಯಾವುದೇ ಪರಿಸ್ಥಿತಿ ವಾರ್ ಮಾಡಲು ಸಾಧ್ಯವಿಲ್ಲ. ಸ್ವಸ್ಥಿತಿಯಲ್ಲಿ ಇರುವುದರಿಂದ ಅಚಲ ಅಡೋಲರಾಗುತ್ತೀರಾ. ಸ್ಲೋಗನ್, ಹಳೆಯ ವರ್ಷಕ್ಕೆ ವಿದಾಯಿ ಕೊಡುವುದರ ಜೊತೆ ಜೊತೆಗೆ ಕಠಿಣತನ ಏನಿದೆ ಅಂದ್ರೆ ಏನೆಲ್ಲ ಸ್ವಭಾವ ಸಂಸ್ಕಾರ ಕಠಿಣತನ ಇದೆ ಅದಕ್ಕೂ ವಿದಾಯಿ ಕೊಡಿರಿ. ಅವ್ಯಕ್ತ ಇಶಾರೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಒಂದು ವೇಳೆ ವರದಾತ ಮತ್ತು ವರದಾನಿ ಇಬ್ಬರ ಸಂಬಂಧ ಸಮೀಪ ಮತ್ತು ಸ್ನೇಹದ ಆಧಾರದಿಂದ ನಿರಂತರವಾದರೆ ಮತ್ತು ಸದಾ ಕಂಬೈನ್ಡ್ ರೂಪದಲ್ಲಿ ಇದ್ದರೆ ಪವಿತ್ರತೆಯ ಛತ್ರಛಾಯೆ ಸ್ವತಃವಾಗಿ ಇರುವುದು. ಎಲ್ಲಿ ಸರ್ವಶಕ್ತಿವಂತ ತಂದೆ ಇರುತ್ತಾರೆ ಅಲ್ಲಿ ಅಪವಿತ್ರತೆ ಸ್ವಪ್ನದಲ್ಲಿಯೂ ಬರಲು ಸಾಧ್ಯವಿಲ್ಲ. ಯಾವಾಗ ಒಂಟಿಯಾಗುತ್ತೀರಾ ಆಗ ಪವಿತ್ರತೆಯ ಸುಮಂಗಳಿತನ ಹೊರಟು ಹೋಗುವುದು. ಓಂ ಶಾಂತಿ.